Hello friends, Guthuchannelಗೆ ಸ್ವಾಗತ. ಗಂಟೆ ಆಯಿತು ಒಂಬತ್ತುವರೆ. ನೋಡಿ, ಇದು ಗ್ರ್ಯಾಂಡ್ ಮಾಸ್ಕ್ ನೋಡಿದ ತಕ್ಷಣ ನನಗೆ ಆಗ್ತದೆ ಶಾರ್ಜಾಕ್ಕೆ ನಾವು ಮುಟ್ಟಿದ್ವಿ ಅಂತ. ನಾವು ಹೊರಟು ಒಂದು ಅರ್ಧ ಗಂಟೆ ಆಯಿತು. ಇಲ್ಲಿ ಒಂದು ಮಧ್ಯದಲ್ಲಿ ಟೀ ಬ್ರೇಕ್ ತಗೊಂಡ್ವಿ ಮತ್ತು ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ನನ್ನ ಕಸಿನ್ ಸೌಜನ್ ಮನೆಗೆ ಎತ್ತಿದ್ವಿ. ಅವರಿಗೆ ಸಹ ಗೊತ್ತಿರಲಿಲ್ಲ, ಪ್ಲ್ಯಾಂಡ್ ಅಲ್ಲ, ಅನ್ಪ್ಲ್ಯಾಂಡ್ ಮತ್ತು ಸರ್ಪ್ರೈಸ್ ವಿಸಿಟ್ ಇದು. ಅವ್ರಿಗೆ ಸಹ ಗೊತ್ತಿರಲಿಲ್ಲ. ಊರಿಂದ ಬಂದ ಮೇಲೆ ನಾವು ಸಿಕ್ಕಿಲ್ಲ ಅಂತ ಹೇಳಿ ನಾವು ಹೋದ್ವಿ ಸೌಜನ್, ಮೈಥಿಲಿ ಮತ್ತು ಐರನನ್ನು ಸಿಗಲಿಕ್ಕೆ ಅಂತ. ಇದು ಹೋಗಿ ಮಾತು ಹರಟೆ ಎಲ್ಲ ಆಗಿ ಇದು ನೆಕ್ಸ್ಟ್ ದಿನ ಸಂಜೆ ನಾಲ್ಕೂವರೆ ಅಂತ ಹೇಳ್ಬೋದು. ನಾವಿವಾಗ ಹೋಗಿ ಮಕ್ಕಳಿಗೆ ತುಂಬ ದಿವಸದಿಂದ ಹೇಳ್ತಾ ಇದ್ದರು ಫನ್ ಡ್ರೈವಿಗೆ ಹೋಗುವ, ಫುಜೇರದಲ್ಲಿರುವ ಅಂತ. ಹಾಗಾಗಿ ಅಲ್ಲಿಗೆ ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ನಾವು ಐರನ್ ಐರನನ್ನು ಸಹ ಕರ್ಕೊಂಡು ಹೋಗಲಿಕ್ಕೆ ಅಂತ ಇದ್ವಿ. ಆದರೆ ಈಗ ಸಮ್ಮರ್ ಆದ ಕಾರಣ ತುಂಬ ಬಿಸಿಲಿತ್ತು. ನಾಲ್ಕು ಮುಕ್ಕಾಲಿಗೆ ನಮಗೆ ಸಹ ಫನ್ ಡ್ರೈವ್ ರೀಚ್ ಆದ ನಂತರವೇ ಗೊತ್ತಾಯಿತು ಇಷ್ಟೊಂದು ಬಿಸಿಲಿದೆ ಹೊರಗಡೆ ಅಂತ. ಹಾಗಾಗಿ ಮತ್ತೆ ಗೊತ್ತಾಯಿತು ಫನ್ ಡ್ರೈವಿಗೆ ಬಂದ ನಂತರ ಒಳ್ಳೆ ಡಿಸಿಷನ್ ಮಗುವನ್ನು ಕರ್ಕೊಂಡು ಬರ್ದಲೆ ಅಂತ. ಅದು ಮಲ್ ಮಲ್ಗಿ ಸಹ ಇತ್ತು ಮಧ್ಯಾಹ್ನ ಊಟ ಆದ ನಂತರ. ಹಾಗಾಗಿ ಇದೇನೋ ಒಂಥರ ಚೆನ್ನಾಗಿದೆ, ಫುಜೇರದಲ್ಲಿದೆ. ಅಂಬ್ರೆಲಾ ಬೀಚ್ಗಿಂತ ಸ್ವಲ್ಪ ಮುಂದೆ ಹೋಗುವಾಗ ಇದು ಫನ್ ಡ್ರೈವ್ ಸಿಗ್ತದೆ. ಸೂಪರ್ ಎಂಟರ್ಟೈನಿಂಗ್ ಅಂತ ಹೇಳ್ಬೋದು ಮಕ್ಕಳಿಗೆ. ಇದು ಒಂದೊಂದು ಚಾರ್ಜಸ್ ಡಿಪೆಂಡ್ಸ್, ನಿಮಗೆ ರೈಡ್ ಮೇಲೆ ಡಿಪೆಂಡ್ಸ್ ಆಗ್ತದೆ. ಒಂದೊಂದು ರೈಡಿಗೆ ಒಂದೊಂದು ಚಾರ್ಜಸ್. ನನ್ನ ಪ್ರಕಾರ ಮಕ್ಕಳು ಇಲ್ಲಿ ಒಂದು ಆರು ವರ್ಷ ನಂತರವೇ ಒಳ್ಳೆಯದು ಅಂತ ಅನಿಸ್ತದೆ, ಮತ್ತು ಗೊತ್ತಿಲ್ಲ. ಚಿಕ್ಕದು ಸಹ ಇದೆ, ಅದು ಅಷ್ಟೊಂದು ಚಿಕ್ಕದೇನು ಅಷ್ಟೊಂದು ಫನ್ ಸಹ ಇರೋದು ಮಕ್ಳಿಗೆ ಸಾಕು ಹೇಳೋದು ನಾನು. ಚಿಕ್ಕದೇನು ಅಷ್ಟೊಂದು ಗೇಮ್ಸ್ ಇಲ್ಲ, ದೊಡ್ಡ ದೊಡ್ಡದೇ ಇರೋದು. ಇದೇನಿತ್ತು ದೊಡ್ಡವರಿಗೆ ಮತ್ತು ದೊಡ್ಡ ದೊಡ್ಡ ಮಕ್ಕಳಿಗೆ ಫಿಟ್ ಅಂತ ಹೇಳ್ಬೋದು. ಹಾಗಾಗಿ ನೈತಿಕ್ ಕೆಲವು ಚೂಸ್ ಮಾಡಿದ ರೈಡ್ಸನ್ನು ಅವನಿಗೆ ಸಹ ಫಸ್ಟ್ ಟೈಮ್ ಇದು, ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಸಹ ಹೇಳ್ಬೋದು. ನಾವು ಹೋಗುವಾಗ ಇನ್ನೂ ಓಪನೇ ಆಗಿರಲಿಲ್ಲ, ತುಂಬ ಬಿಸಿಲು ಸಹ ಇತ್ತು. ನಾವು ಹೀಗೆ ಮಾತಾಡ್ತಾ ಇದ್ವಿ, ಶ ಇಷ್ಟು ಬೇಗ ಬರಬಾರ್ದಿತ್ತು, ಸ್ವಲ್ಪ ಹೊತ್ತು ಆದಮೇಲೆ ಬರ್ತಿದ್ರೆ ಸರಿ ಹೋಗ್ತಿತ್ತು ಅಂತ ನೆನೆಸಿದ್ವಿ. ಮತ್ತು ನಮ್ಮನ್ನು ನೋಡಿ ಅವರೇ ಹೇಳಿದರು, ಟಿಕೆಟ್ ಓಪನ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ಯಾವುದು ಬೇಕು ರೈಡ್ ಅದನ್ನು ಚೂಸ್ ಮಾಡಿ ಮತ್ತು ನೀವು ಟಿಕೆಟ್ ಪೇ ಮಾಡಿ ಅಂತ. ಹಾಗಾಗಿ ಸ್ಟಾರ್ಟ್ ಮಾಡುವಾಗ ನಿಧಾನಕ್ಕೆ ಕೌಂಟರ್ ಸಹ ಟಿಕೆಟ್ದು ಓಪನ್ ಆಯಿತು.
ಸಿಕ್ಸ್ ಅಪ್ ಅಂದ್
ನೋಡಿ ಹೀಗಿದೆ ಪ್ರೈಸಸ್ಸು, ಏಜ್ ಗ್ರೂಪ್ ಈ ಥರ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಯಾವಾಗಲೂ ಪಾರ್ಕ್ ಅಥವಾ ಇನ್ನೊಂದೇನೋ ಪಾರ್ಕ್, ಮಾಲ್ಸ್ ಅದೇ ಬೋರ್ ಆಗೋದಕ್ಕೆ ಇದೊಂದು ಹೊರಗಡೆ ಎಂಟರ್ಟೈನಿಂಗ್ ಅಂತ ಹೇಳ್ಬೋದು. ಏನಿದ್ರೂ ಒಂದು ಐದೂವರೆ ಆರು ಗಂಟೆ ನಂತರವೇ ಒಳ್ಳೆಯದು ಇಲ್ಲಿಗೆ ಬರಲಿಕ್ಕೆ ಸಂಜೆ.
ಆಪುಜಿ.
ಅದ್ರ ಮುಂಚೆ ಬಂದು ಈಗಂತೂ ಸಮ್ಮರ್ ಬಾಪ್ರೆ ತುಂಬ ಬಿಸಿಲಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲು. ನಾಲ್ಕು ಮುಕ್ಕಾಲಿಗೆ ಮಕ್ಳಿಗೇನು ಮಜಾ ಆಗುತ್ತೆ, ಕಾಯೋರು ನಾವು, ನಮಗೆ ಸಾಕಾಯ್ತು ಅಷ್ಟೇ, ನನಗೂ ಪ್ರಶಾಂತಿಗೂ. ಅವ್ರು ಎಂಜಾಯ್ ಮಾಡ್ಕೊಂಡು ಅವ್ರಿಗೇನು ಗೊತ್ತಾಗಲಿಲ್ಲ. ನೈತಿಕ್ ಆಡುವಂಥ ತುಂಬ ರೈಡ್ಸ್ ಇತ್ತು, ಜಿಯನಿಗೆ ಅಷ್ಟೊಂದೇನು ತುಂಬ ಇರಲಿಲ್ಲ. ಇದು ಫಸ್ಟ್ ಟೈಮ್, ಫಸ್ಟ್ ಸ್ವಲ್ಪ ಸ್ವಲ್ಪ ಎದ್ರುಕೊಂಡು ಎದ್ರುಕೊಂಡು ಹೋದ. ಮತ್ತು ನಾನು ಹೇಳಿದೆ ಸ್ಪೀಡಾಗಿ ಬಿಡು, ಏನು ಅಷ್ಟೊಂದೇನು ಡೇಂಜರ್ ಇಲ್ಲ, ಇದು ಸೇಫ್ಟಿ ವೈಸ್ ಎಲ್ಲ ಚೆನ್ನಾಗಿದೆ, ಅಷ್ಟೊಂದೇನು ದೊಡ್ಡ ಪೆಟ್ಟೆಂತ ಆಗೋದಿಲ್ಲ, ಹೋಗು ಹೋಗು ಅಂತ. ಹಾಗಾಗಿ ನಿಮಗೆ ಫಾಸ್ಟಾಗಿ ಡ್ರೈವ್ ಮಾಡಲಿಕ್ಕೆ ಶುರು ಮಾಡಿದ. ಮತ್ತು ಅವನಿಗೆ ಸಹ ಖುಷಿ ಆಯಿತು, ಜೋಶ್ ಸಹ ಬಂತು. ಇದೆಲ್ಲ ದೊಡ್ಡ ದೊಡ್ಡ ರೈಡ್ಸ್ ತುಂಬ ಇತ್ತು. ಅದು ಜಿಯಂದೊಂದು ಅದೊಂದು ಬನ್ನಿ ಥರ ಇತ್ತು ಕಾರ್ ರೈಡ್, ಅದು ಸಹ ಓಕೆ, ಅಂದರೆ ಅಷ್ಟೊಂದೇನು ತುಂಬ ಇರಲಿಲ್ಲ. ಅದೇನೋ ಟೈಮ್ ಸೆಟ್ಟಿಂಗ್ ಇತ್ತ ಅಂತ ಫೈವ್ ಮಿನಿಟ್ಸ್ ಅಷ್ಟೇ. ಇದೆಲ್ಲ ದೊಡ್ಡ ದೊಡ್ಡ ರೈಡ್ಸ್ ಎಲ್ಲ ತುಂಬ ಹೊತ್ತು ಆಟಾಡಿದ ನೈತಿಕಂತೂ. ಹಾಗೆ ಏನೋ ಮಕ್ಕಳಿಗೊಂದು ಚೇಂಜಸ್ ಹಾಗೂ ಫನ್ ಸಹ ಆಗ್ತದೆ ಅಂತ ಇವರು ಇದನ್ನು ಚೂಸ್ ಮಾಡಿ ಕರ್ಕೊಂಡು ಬಂದರು ಫುಜೇರದಲ್ಲಿ. ಆದರೆ ನಮ್ಮ ಚಿಕ್ಕ ಮಕ್ಕಳಿಗೆ ಅಂದರೆ ಒಂದು ಸಿಕ್ಸ್ ಇಯರ್ಸ್ ಮೇಲೆ ಅವರಿಗೆ ಓಕೆ, ಒಂದು ಸಿಕ್ಸ್ ಇಯರ್ಸ್ ಕೆಳಗಿನವರಿಗೆ ಏನೂ ಇಲ್ಲ, ಇಲ್ಲಿ ಅಷ್ಟೊಂದೇನಿದಿಲ್ಲ. ದೊಡ್ಡ ಮಕ್ಕಳಿಗೆಲ್ಲ ಒಳ್ಳೆ ಫನ್ ಇದು. ಹೇಳಿದ್ನಲ್ಲ, ಇದೇ ರೈಡು ತುಂಬ ಏನಿರಲಿಲ್ಲ, ಒಂದು ಐದು ನಿಮಿಷ ಏನೋ ಇತ್ತು ಅಷ್ಟೇ ಕಾರ್ ರೈಡ್. ಇಲ್ಲಿ ಜಿಯಾ ಕರೀಲಿಕ್ಕೆ ಶುರು ಮಾಡಿದ್ಲು, ಅಣ್ಣ ಬಾ ಬಾ ಅಂದರೆ ಅವಳಿಗೆ ಸಹ ಕಂಪೆನಿ ಬೇಕಿತ್ತು ರೈಡ್ಗೆ. ಈ ಬಿಸಿಲಲ್ಲಿ ನಾನು ಪ್ರಶಾಂತ್ ನಿಂತ್ಕೊಂಡು ಕಾಯ್ತಾ ಇದ್ವಿ. ಆ ಥರ ಎಲ್ಲ ಮಾಡಿ ಕೂರ್ಲಿಕ್ಕೆ ಸಹ ಫೆಸಿಲಿಟಿ ಇದೆ ಫ್ರೆಂಡ್ಸ್, ಆದರೆ ನಾವು ಕೂರ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಇವರು ಫಸ್ಟ್ ಟೈಮ್ ಡ್ರೈವ್ ಅಲ್ಲ, ಮತ್ತು ಚಿಕ್ಕ ಮಕ್ಕಳು ಸಹ ಅಲ್ವಾ, ಹಾಗಾಗಿ ನೋಡ್ತಾ ಅಲ್ಲೇ ನಿಂತಿದ್ವಿ. ಇದು ಝೋಂಬಿಯ ಟ್ರೈನ್ ಅಂತ. ಆ್ಯಕ್ಚುಲಿ ನಮಗೆ ಹಣ ಕೊಟ್ಟವರಿಗೆ ಪರವಾಗಿಲ್ಲ, ಆದರೆ ಓಡಿಸಿದವರಿಗೆ ತುಂಬ ಕಷ್ಟ. ಅಂದರೆ ಇಷ್ಟು ದೊಡ್ಡ ಟ್ರೈನನ್ನು ಖಾಲಿ ಇಬ್ಬರಿಗೋಸ್ಕರ ಓಡಿಸಿದರು, ನೈತಿಕ್ ಮತ್ತು ಜಿಯನಿಗೋಸ್ಕರ ಇಷ್ಟು ದೊಡ್ಡ ಟ್ರೈನನ್ನು ಓಡಿಸಿದ್ರು.
ಬೆಲ್ಟ್ ಪಾಡ.
ಆ್ಯಕ್ಚುಲಿ ನೈತಿಕಿಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಜಿಯನ್ಗೋಸ್ಕರ ಕೂರಬೇಕಾಯ್ತು, ಹಾಗೆ ಕೂತ. ಜಿಯಾ ರೈಡ್ ಮಾಡೋಕ್ಕಿಂತ ಹೆಚ್ಚು ಹೆದರಿದ್ಲು. ಇದು ಪ್ರಶಾಂತಿಗಂತೂ ಅಯ್ಯೋ ಅನಿಸ್ತು ಅವರನ್ನು ನೋಡಿ, ಅಯ್ಯೋ ಇಬ್ಬರಿಗೋಸ್ಕರ ಎಷ್ಟು ದೊಡ್ಡ ರೈಡನ್ನು ಓಡಿಸ್ತಿದ್ದಾರಲ್ಲಪ್ಪ, ಎಷ್ಟು ವೇಸ್ಟ್ ಇತ್ತು ಅಂತ ಹೇಳ್ತಾ ಇದ್ರು.
ಹ್ಮ್ ಪೋ.
ಮೆಲ್ಲ ಪೋ.
ಬೋಲ ಬೊಕ್ಕ ಸ್ಪೀಡ್ ಬಿಡು.
ಬೊಚ್ಚಿ.
ಅವು ಗೊತ್ತಾಪುಂಡು ಅಂದಾಜು ಬಲ. ಕುರು ಕುರು, ಲಾಸ್ಟ್ ರೌಂಡ್ ಹಾಕು. ಹಾ, ಹಾಕು. ಕುರು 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 ಕುರು, ಪೂ ಪೂ, ಎಡ್ಡೆ ಸ್ಪೀಡ್ ಕುರು. ಲಾಸ್ಟ್ ರೌಂಡ್ ಕುರು ಹಾಕು ಮಗ. ಬಿಡೋಡ್ತಿ ಬಿಡೋಡ್ತಿ, ಸಾಕು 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 ಸಾಕು.
And hand then handle ಉಂಟು ಕೈ ಬೋಡಮ್ಮ.
ಪಾಪ, ಈ ಒಂದು ಸೈಡ್ ಸ್ಟಾಪ್ ಮಾಡ್ತಾ ಇದೆ.
ನೈಟ್ ಅವು ಬಿಡೋಡು. ಹಾಕೊಂಡು ಅಂಚನೆ ಹ್ಯಾಂಡಲ್ ಮಾಡ್ಕೊಡು. ಈತ ಸಂದೀಪ ರಡ್ಡು ಎಲ್ಲಿಯ.
ಅವು ಬಂಗ ಉಂಡು, ಅವು ಬಂಡ ಅಂಚೆನೆ.
ಅದಾದಮೇಲೆ ಇಲ್ಲಿಗೆ ಬಂದ್ವಿ. ಈ ರೈಡ್ ಅದೇ ಜಿ ಅಂದಿತ್ತಲ್ಲ, ಆ ರೈಡಿಗೆ ಬಂದ್ವಿ. ಇದೇ ನಾನು ಹೇಳಿದ್ದು, ಇದು ತುಂಬ ಇಲ್ಲ, ಟೈಮ್ ಸೆಟ್ ಮಾಡಿದ್ರು ಐದೇ ನಿಮಿಷ ಅಷ್ಟೇ. ಅದೆಲ್ಲ ತುಂಬ ಹೊತ್ತಿತ್ತು, ಇದೇನು ತುಂಬ ಹೊತ್ತೇನಿಲ್ಲ, ಖಾಲಿ ಫೈವ್ ಮಿನಿಟ್ಸ್ ಮಾತ್ರ. ಫನ್ ಡ್ರೈವ್ ಎಲ್ಲ ಮುಗಿದ ನಂತರ ಸೌಜನ್ ಮನೆಗೆ ಹೋಗಿ ಮೈಥಿಲಿ ಮತ್ತು ಐರನ್ ಕರ್ಕೊಂಡು ಮಾಲಿಗೆಲ್ಲ ಹೋದ್ವಿ. ಆ್ಯಕ್ಚುಲಿ ಸೌಜನ್ ಸಹ ಬರ್ತೀನಿ ಅಂತ ಹೇಳಿದ, ಲಾಸ್ಟ್ ಮಿನಿಟಲ್ಲಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಮಾಲಿಗೆಲ್ಲ ಹೋಗಿ ಸ್ವಲ್ಪ ತಿರುಗಾಡ್ಕೊಂಡು ಮಕ್ಕಳಿಗೆಲ್ಲ ಕೆ ಎಫ್ ಸಿ ನಾವು ಸಹ ತಿಂದು ಐ ಮೈಥಿಲಿ ಮತ್ತು ಐರನನ್ನು ವಾಪಸ್ ಮನೆಗೆ ಬಿಟ್ಟು ನಾವು ದುಬೈಗೆ ವಾಪಸ್ ತಿರುಗಿದ್ವಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ಅನಿಸ್ತದೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರ್ತ್ಬಿಡಬೇಡಿ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗೆ ಇರಲಿ. Thanks for watching.